ಮಮ್ಮಿ.
ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ.
ಈಗೇನಮ್ಮ?
ಈಗ ಸ್ವಲ್ಪ ನಾಷ್ಟ ಮಾಡೋಣ.
ಹಾಂ.
ನಾಷ್ಟ ಮಾಡಾಕತ್ತೀವಿ ನೋಡ್ರಿ. ಎಲ್ಲಿ ಬಂದೀವಿ ಅಂತಂದ್ರ ಪಾರ್ಕಿಗೆ ಬಂದೀವ್ರಿ.
ಹ್ಞೂ.
ಎಲ್ಲಿ ಬಂದೀವಿ ಅಂತಂದ್ರ ಪಾರ್ಕಿಗೆ ಬಂದೀವ್ರಿ. ಈ ಥರ ಎದಕ್ಕೆ ರೆಡಿ ಆಗ್ಯಾವ ಅಂತಂದ್ರ ರೀಲ್ಸ್ ಮಾಡೀವ್ರಿ. ಒಳ್ಳೆ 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 ರೀಲ್ಸ್ ಬಂದಾವ್ರಿ ನೋಡ್ರಿ, ಸಪೋರ್ಟ್ ಮಾಡ್ರಿ. ಅಮ್ಮ ಇದನ್ನೆಲ್ಲ ತೋರ್ಸ.
ಹ್ಞೂ.
ಹಂಗ ಊಟ ಮಾಡಾಕತ್ತೀವ್ರಿ. ಫಸ್ಟ್ ಅದನ್ನ ತೋರ್ಸ, ಆಮೇಲೆ ಇದನ್ನ ತೋರ್ಸ.
ಹ್ಞೂ, ಈಗ ನೋಡ್ರಿ ಇಲ್ಲೆಲ್ಲ ಹಿಂಗೈತಿ.
ಆಯ್ತು.
ಅಲ್ಲಿ ಹುಡುಗರು ಆಟ ಆಡಕತ್ತಾವು.
ಎಲ್ಲ ಒಣಗಿ ಬಿಡತ್ತಲ್ಲ ನೀರು, ಮಳೆ ಇಲ್ಲಲ್ಲ.
ಹಾಂ.
ಮಳಿ ಇಲ್ಲಲ್ಲ.
ಮಳಿನ ಇಲ್ಲೆಲ್ಲ ಒಣಗಿಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ್, ನೋಡ್ರಿ.
ಫಸ್ಟ್ ಒಂದು ಸ್ವಲ್ಪ ಊಟ ಮಾಡ್ತೀವ್ರಿ, ಆಮೇಲೆ ಮನೆಗೆ ಹೋಗೋತ್ನಾಗ ಅದನ್ನೆಲ್ಲ ವಿಡಿಯೋದಾಗ ತೊಗೊಂತೀನಿ.
ಹ್ಞೂ. ಈಗ ಊಟ ಮಾಡಕ್ಕೆ ಹೋಗಂಬರ್ರಿ ಮಮ್ಮಿ.
ಹ್ಞೂ, ಊಟಕ್ಕೆ ಇಡಾಕತ್ತಿ ನೋಡಮ್ಮ.
ಈಗ ಊಟಕ್ಕೆ ಇಡಾಕತ್ಯಾ?
ಇದು ಏನಂತಂದ್ರೆ ಸ್ವಲ್ಪ ನನ್ಗೆ ಸ್ವೀಟ್ ತಿನ್ನಂಗಾಗಿತ್ತ, ಅದಕ್ಕೆ ಅಪ್ಪ ಬುಂದೆ ತಂದ ನೋಡು.
ಹಾಂ.
ಈ ನಿನಗೆ ಬಡ್ಸಕತ್ತೀನಿ.
ಹಾಂ.
ಇದು ದಾಣಿದು ಇದನ್ನ ಬಿಚ್ಚಿರಿ.
ಹ್ಞೂ.
ಒಗ್ಗರಣೆ ಹಚ್ಚಲೇನೆ ಆಮೇಲೆ?
ಹಂಗೆ ಆಮೇಲೆ ಆಮೇಲೆ ಫಸ್ಟ್ ಹಾಂ ದಾಣಿ ಹಾಕಿ.
ಆಮೇಲೆ ಫಸ್ಟ್ ಊಟ ಮತ್ತೆ ಇವು ಚಲೋ ಅದಾವಲ್ಲ.
ಈಗೇನು ಮಮ್ಮಿ?
ಈಗ ದಾಣಿ ಹಾಕ್ ನೋಡಮ್ಮ.
ಹ್ಞೂ.
ಸಾಕಾ ನಿನಗೆ?
ಹ್ಞೂ ಹ್ಞೂ ಹ್ಞೂ.
ಇದನ್ನ ನೀ ತಗೋ.
ಹ್ಞೂ.
ನಾನು ಎಲ್ಲೆಡ್ಕಿ ಚೀಲನ ಅದು?
ಹ್ಞೂ.
ಎಲ್ಲೆಡ್ಕಿ ತಂದಿಲ್ಲನ?
ಇಲ್ಲ.
ತರ್ಬೇಕಾಗಿತ್ತಲ್ಲ.
ಅಡ್ಕೆ ಚೀಟ್ ತಂದು.
ಇದಿಷ್ಟು ಫಸ್ಟ್ ಸ್ವೀಟ್ ರೀ, ಆಮೇಲೆ ಖಾರ.
ಒಗ್ಗರಣೆ ನೋಡ್ರಿ, ಮಂಡಾಳ ಒಗ್ಗರಣೆ.
ನಮ್ಮ ಅಪ್ಪಾಜಿಯವ್ರು ಮಾಡ್ಯಾರ.
ಏ ಅಲ್ಲ, ಸುಪ್ರಿಯ ಮಾಡ್ಯಾಳ.
ಹಾಂ, ಹೌದಲ್ಲ.
ಫ್ರೀ ಮಾಡ್ಯಾಳ ಇವತ್ತು.
ಸುಪ್ರಿಯ ಮಾಡ್ಯಾಳ. ಕಡ್ಲಿ ಪುಡಿ, ಮಾನಿ ಹೋಳು. ನೀ ತಗೋರಿ. ಕಡ್ಲಿ ಪುಡಿ, ಮಾನಿ ಹೋಳು, ಸೂಪರ್ ಅಂದ್ರೆ ಸೂಪರ್ ಊಟ ನೋಡ್ರಿ ಇವತ್ತ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ನೋಡ್ರಿ.
ಹ್ಞೂ.
ಹ್ಞೂ.
ಬೂಂದಿ ತಿನ್ನಂಗೆ ಐತಂತ್ರಿ ನಮ್ಮ ಹೆಣ್ಮಕ್ಳಿಗೆ, ಅದಕ್ಕೆ ಬೂಂದಿ ಪುಗ್ಗಿ ತಂದು ನೋಡ್ರಿ. ಇದಾಗಿಲ್ಲ, ಆಮೇಲೆ ಒಗ್ಗರಣೆ ತಿನ್ನೋದು.
ಏ ಕರಿ ಎಲ್ಲಾರನಪ್ಪ.
ಎಲ್ಲರೂ ಬೂಂದಿ ಪುಗ್ಗಿ ಒಗ್ಗರಣೆ ತಿನ್ನಕ್ಕೆ ಎಲ್ಲರೂ ಬರ್ರಿ.
ಸೂಪರ್ ಐತಿ ನೋಡ್ರಿ. ಬಿಸಿಲು ಉರಿತೈತಿ ಅದಿಲ್ಲ.
ಹ್ಞೂ ಹ್ಞೂ. ಅಲ್ಲೆಲ್ಲಿ ನೆರಳಿಲ್ರಿ, ಅಲ್ಲಿ ಮ್ಯಾಗ ಐತ್ರಿ ಅಲ್ಲಿ.
ಅಲ್ಲೇ ರೀಲ್ಸ್ ಮಾಡಕ್ ನಡೆಯಲ್ಲ, ಅಲ್ಲಿ ಹಸಿರಿಲ್ಲಲ್ಲ.
ನಡೆಯಲ್ಲ ಅಲ್ಲೇ. ಹ್ಞೂ, ಹಂಗಾಗಿ ಇಲ್ಲೇ.
ಇಲ್ಲಿ ಹಸು ಈ ಥರ ಹಸಿರ್ನ್ಯಾಗ ಮಾಡ್ಬೇಕ್ರಿ, ಚಂದ ಬರ್ತಾವ್ರಿ ರೀಲ್ಸ್.
ಹಾಂ. ಹ್ಞೂ.
ಹಂಗಾಗಿ ಮಾಡೀವ್ರಿ ನೋಡ್ರಿ. ಸಪೋರ್ಟ್ ಮಾಡ್ರಿ ನಮ್ಗೆ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತಿ. ರೀಲ್ಸ್ ಅಂತ್ರ ತುಂಬ ಸೂಪರಾಗಿ ಅದಾವ್ರಿ, ನೀವು ನೋಡ್ರಿ ನಿಮಗೆ ಗೊತ್ತಾಗತ್ತ. ಈಗ ಎಲ್ಲರೂ ಊಟ ಮಾಡಕ್ಕೆ ಬರ್ರಿ.
ರೀಲ್ಸ್ ಮಾಡಕತ್ತಾರ್ರಿ. ಅವ್ರದ್ದು ಏನು ಇನ್ಸ್ಟಾಗ್ರಾಮ್ ಐತಿ ಏನ್ರಿ, ಮಾಡಕತ್ತಾರೆ ಅವ್ರು. ಇದು ಹಸಿರಿದ್ರೆ ಏನು ಬಿಡು, ಇದಿಲ್ಲ ರೀ, ಚಲೋ ಆಗುತ್ತೆ. ಹಸಿರಿಲ್ಲಲ್ಲ ಎಲ್ಲ. ತಡಿ ಬಂದ್ ಮಾಡಿ. ನಾ ಇಲ್ಲಿ ಮುಂದೆ ಹತ್ತತ್ತೀನಿ ರೀ ಫ್ರೆಂಡ್ಸ್. ಅಲ್ಲಿ ಮಾಡಿದೀವಿ ರೀ, ಎರಡ ಮಾಡಿದೀವಿ ರೀ, ಭಾಳ ಮಾಡಲಿಲ್ಲ. ಬಿಸಿಲು ಒಂದು ಐತಲ್ರಿ, ನಿಂದ್ರದಾಗಲ್ಲ. ಸೌಮ್ಯ ಜೋಕಾಲಿ ಆಡಕತ್ತಾಳ್ರಿ. ಹುಡುಗರೆಲ್ಲ ಅದಾರ. ನಮ್ಮ ಯಜಮಾನ್ರು ಗಾಡಿ ತೊಗೊಂಬರಕತ್ತಾರ್ರಿ. ಬರ್ಲಿ ಅವ್ರು. ಹೂವು ಹರ್ಕೋಬೇಕಂತ ಮಾಡಿದ್ದೀವಿ ರೀ. ಇದು ಬಿಸಿಲು ಐತ್ರಿ ಭಾಳ. ಹಾಂ ಸೌಮ್ಯ ಬಾ. ನೋಡ್ರಿ. ಸೌಮ್ಯ ನೋಡ್ರಿ. ಹ್ಞೂ, ಸಾಕು ಬಾ ಯವ್ವ. ತಡಿ ಒಂದು ಅಲ್ಲೇ ನಿಂತ್ಕೊಂಡು ರೀಲ್ಸಿಗೆ ತೊಗೊಂಬಿಡು.
ಮಮ್ಮಿ, ಈಗೇನು?
ಹ್ಞೂ. ಈಗ ಊಟ ಮಾಡೋದು ನೋಡ.
ಬಿಸಿ ರೊಟ್ಟಿ.
ಬೆಳಗ್ಗೆ ಬೆಳಗ್ಗೆನ?
ಹ್ಞೂ.
ಬೆಳಗ್ಗೆ ಬೆಳಗ್ಗೆನ ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ಬೆಣ್ಣೆ.
ಊಟ ನೋಡು. ಇನ್ನು ಮೊನ್ನೆ ಅಪ್ಪ ಬೆಣ್ಣೆ ತಂದಿದ್ನಲ್ಲ, ನಿನ್ನೆ ಅದು ಸ್ವಲ್ಪ ಉಳಿಸಿದ್ನ, ನಾನು ರೊಟ್ಟೆ ಹಾಕ್ಕೊಂಡು ಊಟ ಮಾಡಲಕ್ಕಂತ, ಎಲ್ಲರೂ ಊಟ ಮಾಡಲಕ್ಕಂತ.
ಹಾಂ. ಹಾಂ ಹಾಂ.
ಅಕ್ಕಿನೂ ಸ್ವಲ್ಪ ಅಕ್ಕಿ ಐತಿ, ಇಟ್ಟುಕೊಂಡ ತಗೊಂಡು.
ಹುಡುಗ ಸ್ವಲ್ಪ ಇಲ್ಲ.
ಅಯ್ಯೋ, ಐತಾಳ ಇನ್ನು ಅಕ್ಕಿ ನೀನು.
ಬೆಣ್ಣೆ ರೊಟ್ಟಿ ಸೂಪರ್ ಊಟ ರೀ.
ತಡಿ ಸುಪ್ರು, ಅಪ್ಪಗೊಂದು ಮಾಡಿ ಆಮೇಲೆ ನಿಂಗೆ ಕೊಡೋದು ಮತ್ತೆ.
ಕಡ್ಲೆ ಪುಡಿ.
ಒಂದು ಚಟ್ನಿ ಸೂಪರ್ ಆಗ್ತದೆ.
ಚಟ್ನಿ. ಈಗ ನೋಡ್ರಿ, ನಮ್ಮ ಅಪ್ಪಾಜಿಯವ್ರು ಊಟ ಮಾಡಕತ್ತಾರ. ಮಸ್ತ್ ಊಟ ಅಲ್ಲಪ್ಪ, ಬೆಣ್ಣೆ ರೊಟ್ಟಿ.
ಏ, ಇದು ಊಟದ ಮುಂದೆ ಯಾವ ಊಟನ ಹೇಳ್ಬೇಡ.
ಚಟ್ನಿ, ಬೆಣ್ಣೆ, ಕಡ್ಲೆ ಪುಡಿ.
ಚಟ್ನಿ ಕಲ್ಸ್ಯಾರ.
ಚಟ್ನಿ, ಬೆಣ್ಣೆ ರೊಟ್ಟಿ, ಒಂದು ಸ್ವಲ್ಪ ಯಾವ್ದಾದ್ರು ಗುಡಾಳ ಪುಡಿಯಾರಾಗಲಿ, ಕಡ್ಲಿ ಪುಡಿಯಾರಾಗಲಿ ಆಗಿಬಿಟ್ರೆ.
ಹಾಂ.
ಕೊಡ್ಲ ಕೈ ಸುಟ್ಟೈತಿ. ಸೂಪರ್ ನಿಂತಾಟ ರೆಡಿ ಮಾಡ್ಕ್ಯಮ್ಮ. ಉಣವದ್ನೇ ಸ್ವಲ್ಪ ದಪ್ಪ ದಪ್ಪನೂ ಆದ್ರೆ ಹೊಟ್ಟೆ ತುಂಬುತ್ತೆ.
ಹ್ಞೂ. ಈ ಥರ ಉಂಡ್ರ ಸೂಪರ್ ಅಲ್ಲಪ್ಪ. ಊಟ ಮಾಡಕರಿ ಎಲ್ಲಾರನ್ನ.
ಬೆಣ್ಣೆ ರೊಟ್ಟಿ ಊಟ ಮಾಡೋಕೆ ಎಲ್ಲರೂ ಬರ್ರಿ. ಬಿಸಿ ಬಿಸಿ ಜೋಳದ ರೊಟ್ಟಿ.
ಟೈಮ್ ಆಗೈತ್ರಿ ಫ್ರೆಂಡ್ಸ್ ಆಗಲೇ ಸುಪ್ರಿಯನದ್ದು ಈಗ.
9:15 ಆಗೈತಿ.
ಹ್ಞೂ.
ಈಗ ನೋಡ್ರಿ, ರೊಟ್ಟಿ ಉಂಡಿಂದ ಸ್ವಲ್ಪ ಚಿತ್ರಾನ್ನ ಐತ್ರಿ ರಾತ್ರಿದ, ಅದನ್ನ ಬಿಸಿ ಮಾಡೀವಿ.
ಪಲಾವ್.
ಪಲಾವನ್ನ ಐತ್ರಿ, ಅದನ್ನ ಬಿಸಿ ಮಾಡೀವಿ. ಮತ್ತು ಇಲ್ಲಿ ಮೊಸರು ಐತ್ರಿ. ಇದೆಲ್ಲ ರೊಟ್ಟಿ ಅಷ್ಟೇ ಎಲ್ಲ ಇದು ಮಾಡಿ ಆಮೇಲೆ ಪಲಾವನ್ನ ಉಣ್ತಾರೆ ನಮ್ಮ ಅಪ್ಪಾಜಿಯರು, ನಾವು.
ಸ್ವಲ್ಪ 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 ಮ್ಯಾಗ ಉಂಡು ಹೋಗ್ಬಿಡ್ರಿ ಪಲಾವ್.
ಹಾಂ.
ನೋಡ್ರಿ, ಬೆಳಗಿನ ವಾತಾವರಣ ಹೊರಗ ಈ ಥರ ಐತಿ ನೋಡ್ರಿ. ನೋಡ್ರಿ. ನೋಡ್ರಿ, ಇನ್ನು ನಾವು ಊಟ ಮಾಡಿ ರೊಟ್ಟಿ ಅದನ್ನೆಲ್ಲ ತಿಂದು ಆಮೇಲೆ ಇದಕ್ಕೆ ಸ್ಕೂಲ್ಗೆ ಹೋಗ್ತೀವಿ ನೋಡ್ರಿ. ನೋಡ್ರಿ, ಇವತ್ತು ಬುಧವಾರ ಐತಲ್ರಿ, ಅದಕ್ಕೆ ನಾನು ಪೂಜೆ ಮಾಡಿ ನೋಡ್ರಿ ಇವತ್ತು. ನೋಡ್ರಿ, ಇಲ್ಲಿ ಮಸ್ತಾಗಿ ರೊಟ್ಟಿ ರೆಡಿ ಆಗಿ ಕುಂತವ್ರಿ. ನಮ್ಮ ಅಪ್ಪಾಜಿಯವ್ರು ಉಣ್ಣಾಕ್ ಕುಂತಾರ ನೋಡ್ರಿ. ಇಲ್ಲಿ ನಮ್ಮ ಸೌಮ್ಯ ಕುಂತಾಳ ನೋಡ್ರಿ.
ನಾವು ಊಟ ಮಾಡ್ಬೇಕ್ರಿ ಈಗ. ಬಿಸಿ ಬಿಸಿ ರೊಟ್ಟಿ, ಬೆಣ್ಣೆ, ಚಟ್ನಿ ಎಲ್ಲ ನಮ್ಮ ಮಮ್ಮಿಯವ್ರು ಮಾಡಿಕೊಡುತ್ತಾರೆ ರೊಟ್ಟಿನ. ಊಟ ಮಾಡೋಣ ಬರ್ರಿ ಎಲ್ಲರೂ.
ಈಗ ನಮ್ಮ ತಂಗಿ ರೊಟ್ಟಿ ರೆಡಿ ಆತವ್ರಿ.
ಕೈ ಸುಡ್ತೈತಿ, ಮೆಲ್ಲಕ.
ಮೆಲ್ಲಕ್ಕೆ ಹಿಡ್ಕ. ಹಾಂ, ಅದ್ರ ಮ್ಯಾಗ ಇಟ್ಬಿಡ. ಇಡಿ ಬೆಣ್ಣೆ ಹಾಕಿ.
ಅಕ್ಕಿ ಅದಕ್ಕೆ.
ಬೆಣ್ಣೆ ಹಾಕಿ. ಬೆಣ್ಣೆ ಹಾಕಿಲ್ಲ ನೋಡ್ರಿ ನಮ್ಮ ತಂಗಿ.
ಇನ್ನೊಂದ್ ಸ್ವಲ್ಪ ಹಾಕ್ಲೆ, ಇನ್ನೊಂದ್ ಸ್ವಲ್ಪ ಅಕ್ಕಿ ಐತಲ್ಲ, ನಾವು ಉಣ್ತಾರಂತ ಭಾಳ ತೆಗ್ದೀನಿ ಇವತ್ತು.
ಅಲ್ಲ, ಕರ್ಗ ಕುಂತೈತಿ.
ಹ್ಞೂ, ಮತ್ತೆ ಕರಗತ್ತೆ.
ಹ್ಞೂ, ಪುಡಿ ಹಾಕು. ಪುಡಿ ಚಟ್ನಿ.
ಪುಡಿ ಹಾಕಿ, ಪುಡಿ ಚಟ್ನಿ. ಈಗ ನಮ್ಮ ತಂಗಿ ಪ್ಲೇಟ್ ರೆಡಿ ಆತ್ರಿ. ಉಣ್ಣ, ಉಂಡು ತೋರಸ್. ಬೆಣ್ಣೆ ಕರಗುತ್ತಲ್ಲ ಅದು.
ಊಟಕ್ಕೆ
ರೀ, ಇದೊಂದು ಕೊಡ್ಲಾ?
ಸಾಕು.
ಇದೊಂದು ತಗೋರಿ.
ಇನ್ನೊಂದು ತಗೋಪ್ಪ, ಎಡ ತಿನ್ನು.
ಸ್ವಲ್ಪ ಬೆಣ್ಣೆ ಹಾಕಿದ್ರೆ ಏನಿಲ್ಲ.
ಹ್ಞೂ, ಏನು ಬೇಡ.
ಇದೊಂದು ತಗೋ, ಇದು ಒಟ್ಟು.
ಏ, ಆಗಿರಬೇಕು.
ತಗೋರ.
ಹ್ಞೂ.
ಸುಪ್ರಿಯ, ಇದೊಂದು ಇಡಿ.
ಹ್ಞೂ, ಬಿಡು.
ಇದು ಇಲ್ಲಿ ಇದ್ರೊಳಗೆ ಹಾಕ್, ಇದ್ರಾಗ ಹಾಕ್ತಾವಂತ.
ಚಲ್ ಮಾಡಿಲ್ಲ.
ಹಾಂ.
ತ ಸುಪ್ರಿಯ, ಕೈ ಹಿಡ್ಕೊಂಬಿಡು, ಕೈ ಹಿಡ್ಕೊಂಡು.
ಸುಡ್ತೈತಿ.
ಹೊಟ್ಟೆ ತುಂಬ ಉಂಡೋರಿ, ಟೈಮ್ ಐತಿ, ಟೆನ್ಷನ್ ತಗೊಂಡ್ರಿ. ಹೊಟ್ಟೆ ತುಂಬ ಊಟ ಮಾಡಿ ಬರ್ರಿ.
ಈಗ ನನ್ನ ಪ್ಲೇಟ್ ನಮ್ಮ ಮಮ್ಮಿ ರೊಟ್ಟಿ ಹಾಕ್ತಾರೆ. ಈಗ ನೋಡ್ರಿ, ನನ್ನ ಪ್ಲೇಟ ರೆಡಿ ಆಯ್ತು. ಈಗ ಬೆಣ್ಣೆ ಹಾಕಿನತ್ತೀನಿ ನಾನು.
ಅನ್ನಕ್ಕೆ.
ಪುಡಿ.
ಇನ್ನೊಂದು ಸ್ವಲ್ಪ ಅಕ್ಕಿ ಸ್ವಾಮಿ ಬೆಣ್ಣಿನ.
ನೋಡ.
ಹಾಂ.
ಕರಗತ್ ಮಮ್ಮಿದ.
ಚಲೋ ಐತನ್ ಬಂದು.
ಹ್ಞೂ, ಚಲೋ ಐತೆ ನೋಡ್ರಿ. ಬೆಣ್ಣೆ ರೊಟ್ಟಿ.
ಊಟ ಮಾಡಕ್ಕೆಲ್ಲ ಬರ್ರಿ.
ಚಟ್ನಿ. ಎಲ್ಲರೂ ಬರ್ರಿ ನಮ್ಮ ಮನೆಗೆ ಊಟ ಮಾಡಕ್ಕೆ. ನಾವು ಹಿಂಗಾರಿ ಊಟ ಮಾಡೋದು.
ಏನಾರು ತಪ್ಪಿದ್ರೆ ಕ್ಷಮಿಸ್ರಿ.
ಕ್ಷಮಿಸ್ರಿ. ನಾವು ನಮ್ಮೂರಾಗಿದ್ದಾಗ ಹಿಂಗೆ ಊಟ ಮಾಡ್ತಿದ್ವಿ ರೀ, ಈಗ ಹಿಂಗೆ ಮಾಡ್ತೀವಿ.
ಜಾಸ್ತಿ ಒಳಗರಿ ಫ್ರೆಂಡ್ಸ್, ನಾವು ಈ ಥರ ಒಲಿ ಮುಂದೆ ಕುಂತ್ಕೊಂಡು ಉಣ್ಣೋದಿಲ್ಲ.
ಹಾಂ, ಇಲ್ಲ.
ಬಿಸಿ ಬಿಸಿ ಮಾಡಿ ಕೊಟ್ಟಂಗೆಲ್ಲ.
ಅಮ್ಮ, ಇದು ರೊಟ್ಟಿ ಕೊಡ್ಲಾ?
ನಮ್ಮ ಅಪ್ಪಾಜಿಯವರು ಅನ್ನ ಇಟ್ಕೊಂತಾರ ನೋಡ್ರಿ, ಅನ್ನ ಮೊಸರು.
ಇದು.
ಹ್ಞೂ.
ಪುಟ್ಟಿ ಹಾಕಿರ್ ಮತ್ತೆ ತಗೊಳಗಲ್ಲ ಆಕಿ.
ಹ್ಞೂ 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 ಅದು ತೊಗೊಂಡು ಹಿಂಗೆ ಇದು ಮಾಡಿಬಿಡು, ಕಡಗಕ್ಕೆ ನೋಡ್ಬಿಟ್ಟು.
ಆಕಿ ಮನುಷ್ಯ ಬರಸಲ್ಲ ಬೆಣ್ಣೆ.
ಹಾಂ, ಸುಡ್ತೈತಪ್ಪ ಇದು.
ಆಕಿ ಬರಸಿಲ್ಲದ ಮನುಷ್ಯ ಹೇಳ್ರಿ, ಈಗ ಸೊಮ್ಮೆ ಅಂತೀಯಲ್ಲ.
ಹೌದು.
ಇನ್ನೂ ಸ್ವಲ್ಪ ಅನ್ನ ಹಾಕಿರಿ ನೀವು.
ನಮ್ಮ ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.